ರಹೀಮನ ದೋಹ ದೋಹೆಗಳು ಅಬ್ದುಲ್ ರಹೀಂ ಖಾನ್ ಖಾನ. ಒಂದನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ಜ್ಞಾನ, ಅನುಕಂಪ ಮತ್ತು ಆಧ್ಯಾತ್ಮವಿಲ್ಲದೆ ಮನುಷ್ಯ ಭೂಮಿಯ ಮೇಲೆ ನಿಷ್ಪ್ರಯೋಜಕವಾಗಿ ನಿರರ್ಥಕವಾಗುತ್ತಾನೆ. ಬಾಲ ಮತ್ತು ಕೊಂಬುಗಳಿಲ್ಲದ ಪ್ರಾಣಿಯಂತೆ ಅವನ ಜೀವನದಲ್ಲಿ ಯಾವುದೇ ಅರ್ಥವಿರುವುದಿಲ್ಲ. ಎರಡನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ಆತ್ಮಗೌರವವಿಲ್ಲದಿರುವ ಒಬ್ಬ ಮನುಷ್ಯ ಹೊಳಪಿಲ್ಲದ ಮುತ್ತಿನಂತೆ, ನೀರಿಲ್ಲದ ಸುಣ್ಣದಂತೆ ವ್ಯರ್ಥ ಎಂದು ಹೇಳುತ್ತಾರೆ. ಮೂರನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ಚಿಂತೆ ಚಿತೆಗಿಂತಲೂ ನಾಶಕಾರಿ. ಚಿತೆ ಸತ್ತವನನ್ನು ಸುಡುತ್ತದೆ, ಆದರೆ ಚಿಂತೆ ಬದುಕಿರುವವನ ಬುದ್ಧಿ, ದೇಹ ಮತ್ತು ಜೀವವನ್ನೇ ಸುಟ್ಟು ಹಾಕುತ್ತದೆ. ನಾಲ್ಕನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ನಾವು ನಮ್ಮ ಕೆಲಸವನ್ನು ಕರ್ತವ್ಯವೆಂದು ಮಾಡಬೇಕು, ಆದರೆ ಫಲ ಭಗವಂತ ಅಥವಾ ವಿಧಿಗೆ ಬಿಟ್ಟು ಬಿಡಬೇಕು. ಇದು ಹೇಗೆಂದರೆ, ಆಟದ ದಾಳ ಕೈಯಲ್ಲಿರುತ್ತದೆ, ಆದರೆ ಅದರಲ್ಲಿ ಬೀಳುವ ಗರ ಯಾರಿಗೂ ತಿಳಿದಿರುವುದಿಲ್ಲ. ಐದನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ಭಕ್ತಿ ಮತ್ತು ಆಧ್ಯಾತ್ಮದ ದಾರಿ ಬಹಳ ಇಕ್ಕಟ್ಟಾಗಿದ್ದು ಕಷ್ಟಕರವಾಗಿರುತ್ತದೆ. ಮನುಷ್ಯ ತನ್ನ ಅಹಂಕಾರ, ಈರ್ಷೆ ಮತ್ತು ದುರಭಿಮಾನವನ್ನು ಬಿಡದಿದ್ದರೆ ಈ ದಾರಿಯಲ್ಲಿ ಭಗವಂತನೊಡನೆ ಸಾಗಲಾರ. ಆರನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ನಾಲಿಗೆ ನಾಶಕಾರಿ. ಅದು ಅರ್ಥವಿಲ್ಲದನ್ನು, ಕೆಟ್ಟದ್ದನ್ನು ಮಾತನಾಡಿ ತಲೆಗೆ ಅಥವಾ ಮನಸ್ಸಿಗೆ ಶಿಕ್ಷೆಯಾಗುವಂತೆ ಮಾಡುತ್ತದೆ. ಆದ್ದರಿಂದ ಮಾತನಾಡುವ ಮುಂಚೆ ಯೋಚನೆ ಮಾಡಿ ಮಾತನಾಡಬೇಕು. ಏಳನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ನೀರಿನ ಸಣ್ಣ ಪಾತ್ರೆಗಳನ್ನು ಅಂದರೆ ಕೊಳಗಳನ್ನು ಹೊಗಳುತ್ತಾರೆ, ಏಕೆಂದರೆ ಅವುಗಳಲ್ಲಿ ನೀರಿನ ನೀರಾದರೂ ಮಣ್ಣಿನ ನೀರಾದರೂ ಅದರಿಂದ ಜನರ ಬಾಯಾರಿಕೆ ತಣಿಯುತ್ತದೆ. ಸಾಗರದಂತೆ ವಿಶಾಲವಾಗಿದ್ದರೂ ಪ್ರಯೋಜನವಿಲ್ಲ, ಏಕೆಂದರೆ ಅದರಲ್ಲಿ ಬರೀ ಉಪ್ಪು ನೀರು. ಏಳನೇ ದೋಹೆಯಲ್ಲಿ ರಹೀಂ ಹೇಳುತ್ತಾರೆ, ಮನುಷ್ಯ ಆಧ್ಯಾತ್ಮಿಕ ಕರ್ತವ್ಯಗಳನ್ನು ಪಾಲಿಸಿದರೆ ಅವನಿಗೆ ಬೇಕಾದುದೆಲ್ಲ ಸಿಗುತ್ತದೆ. ಆದರೆ ಅವನು ಖ್ಯಾತಿ, ಐಶ್ವರ್ಯದ ಹಿಂದೆ ಓಡಿದರೆ ಅವನಿಗೆ ಏನನ್ನೂ ಸಿಗದು. ಧನ್ಯವಾದಗಳು.